ಯಕ್ಕ ರಾಜ ರಾಣಿ ನನ್ನ ಕೈಯೊಳಗೆ, ಇಡೀ ಮಣ್ಣು ನಿನ್ನ ಬಾಯೊಳಗೆ.
Ladies and gentleman, ಕರ್ನಾಟಕದಲ್ಲಿ BS ಯಡಿಯೂರಪ್ಪನವ್ರನ್ನ ಹೊರಗಿಟ್ಟು ಬಿಜೆಪಿ ಹೇಗೆ ಅಧಿಕಾರಕ್ಕೆ ಬರುತ್ತೆ? ಇದು ಸಾಧ್ಯನಾ? ಆದ್ರೆ ಎಣ್ಣೆ ಸೀಗೆಕಾಯಿ ಅಂತಿರುವಂತಹ ಯಡಿಯೂರಪ್ಪ ಮತ್ತು ಯತ್ನಾಳ್ ಒಟ್ಟಿಗೆ ಆದರೆ ಬಿಜೆಪಿಗೆ ಲಾಭನ? ಆದ್ರೆ ಯಡಿಯೂರಪ್ಪನವರಿಗೆ ಯತ್ನಾಳ್ ಬೇಕಾಗಿಲ್ಲ, ಯತ್ನಾಳ್ ಅವರಿಗೆ ಯಡಿಯೂರಪ್ಪ ಬೇಕಾಗಿಲ್ಲ. ಆದ್ರೆ ಜನಕ್ಕೆ ಯತ್ನಾಳ್ ಬೇಕಾಗಿದ್ದಾರೆ. ಯತ್ನಾಳ್ ಹೋದಲ್ಲೆಲ್ಲ ಶಿಳ್ಳೆ ಕೇಕೆಗಳು, ಮುಗಿಲು ಮುಟ್ಟುವಷ್ಟು ಸೌಂಡ್ ಬರ್ತಾ ಇದೆ. ಕಾರ್ಯಕರ್ತರಲ್ಲಿ ಹೊಸ ಹುರುಪನ್ನ ಹುಟ್ಟಾಕ್ತಿದ್ದಾರೆ ಯತ್ನಾಳ್. ಹಿಂದುತ್ವದ ಪ್ರತಿಪಾದನೆಯಲ್ಲಿ ತನ್ನದೇ ಹೆಸರನ್ನ ಮಾಡಿರುವಂತಹ ಹಿಂದೂ ಹುಲಿ BS Yediyurappa ರಾಜಾ ಹುಲಿ, ಇವರಿಬ್ಬರ ಮಧ್ಯದಲ್ಲಿ ಕದನವನ್ನ ಗೆಲ್ಲೋರು ಯಾರು? ಕರ್ನಾಟಕ ಬಿಜೆಪಿ ಗೆಲ್ಬೇಕಂದ್ರೆ ಇವರಿಬ್ರು ಒಂದಾಗ್ತಾರ? ಇದು ಇವತ್ತಿನ ಬಿಗ್ ಎಕ್ಸ್ಪೋಸ್ಡ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ಹೇಮಂತ್. ಎಸ್ ವೀಕ್ಷಕರೇ, ರಾಜ್ಯದಲ್ಲಿ ಯತ್ನಾಳ್ ಹವಾ ಜೋರಾಗಿದೆ. ಯತ್ನಾಳ್ ಹೋದಲ್ಲಿ ಬಂದಲ್ಲಿ, ಅದು ಉತ್ತರ ಕರ್ನಾಟಕ ಇರಲಿ, ಮೈಸೂರು ಸೀಮೆಯ ಕರ್ನಾಟಕ ಇರಲಿ, ರಾಜ್ಯದ ಯಾವುದೇ ಭಾಗ ಇರಲಿ, ಕರಾವಳಿ ಇರಲಿ, ಕೋಲಾರ ಭಾಗ ಇರಲಿ, ಮಧ್ಯ ಕರ್ನಾಟಕ, ದಾವಣಗೆರೆ, ಶಿವಮೊಗ್ಗ ಎಲ್ಲೇ ಇರಲಿ, ಯತ್ನಾಳ್ಗೆ ಜೈಕಾರ, ಶಿಳ್ಳೆ ಕೇಕೆಗಳ ಸೌಂಡ್ ಅರ್ಭಟ ಜೋರಾಗ್ತಾ ಇದೆ. ಕಾರ್ಯಕರ್ತರ ದಂಡು ಯತ್ನಾಳ್ ಭಾಷಣವನ್ನ ಕೇಳಲಿಕ್ಕೆ, ಯತ್ನಾಳ್ ಅವ್ರನ್ನ ನೋಡ್ಲಿಕ್ಕೆ ಮುಗಿ ಬೀಳ್ತಾ ಇದ್ದಾರೆ. ಹೊಸ ಒಂದು ಅಲೆಯನ್ನ ಸೃಷ್ಟಿಸ್ತಾ ಇದ್ದಾರೆ ಯತ್ನಾಳ್ ರಾಜ್ಯದಲ್ಲಿ ಅಂತ. ಇಂತಹ ಸಂದರ್ಭದಲ್ಲಿ ಯತ್ನಾಳ್ ಅವರ ಈ ಜನಪ್ರಿಯತೆಯನ್ನ BS Yediyurappa ಮತ್ತು BY Vijayendra ಯಾವ ರೀತಿ ತೆಗೆದುಕೊಳ್ತಾರೆ? ಯತ್ನಾಳ್ ಅವರ ಜನಪ್ರಿಯತೆಯನ್ನ ಕಂಡು ಬಿಜೆಪಿಗೆ ಯತ್ನಾಳ್ ಅವರನ್ನ ವಾಪಸ್ ಕರ್ಕೊಂಡು ಬರ್ತಾರಾ, ಅಥವಾ ಯತ್ನಾಳ್ ಅವರ ಜನಪ್ರಿಯತೆಗೆ ಟಕ್ಕರ್ ಕೊಡ್ಲಿಕ್ಕೆ ಇವರೇನಾದ್ರೂ ಮತ್ತೊಂದು ಪ್ರತಿತಂತ್ರವನ್ನ ಹೂಡ್ತಾರಾ? ರಾಜ್ಯದಲ್ಲಿ ಬಿಜೆಪಿ ಗೆಲ್ಲಲೇಬೇಕು ಅಂದ್ರೆ ಯಡಿಯೂರಪ್ಪ ಬೇಕೇ ಬೇಕು ಅನ್ನುವಂಥ ವಾತಾವರಣ ಇದೆ. ಈ ವಾತಾವರಣ ಇವತ್ತು ನಿನ್ನೆ ನಿರ್ಮಾಣ ಆಗಿದ್ದಲ್ಲ. ಕಳೆದ 30 ವರ್ಷಗಳಿಂದ ಯಡಿಯೂರಪ್ಪ ಸೈಕಲ್ ಮೇಲೆ ಪಕ್ಷವನ್ನ ಕಟ್ಟಿರುವಂತಹ ಯಡಿಯೂರಪ್ಪ, ರೈತ ನಾಯಕ ಯಡಿಯೂರಪ್ಪ, ಧೀಮಂತ ನಾಯಕ ಯಡಿಯೂರಪ್ಪ, ಹಲವಾರು ಹೋರಾಟಗಳನ್ನ ಮಾಡಿ, ಸಂಘಟನೆಯನ್ನ ಮಾಡಿ ಕರ್ನಾಟಕದಲ್ಲಿ ಬಿಜೆಪಿಯನ್ನ ಕಟ್ಟಿದ್ದಾರೆ. ದಕ್ಷಿಣ ಭಾರತದ ಹೆಬ್ಬಾಗಿಲು, ಬಿಜೆಪಿಯ ಹೆಬ್ಬಾಗಿಲು ಕರ್ನಾಟಕ ಅಂತ ಹೇಗೆ ಬಂತು ಹೆಸರು ಅಂದ್ರೆ because of BS Yediyurappa. ಇಂತಹ ಯಡಿಯೂರಪ್ಪನವ್ರನ್ನ ಎದುರಾಕೊಂಡು ರಾಜಕಾರಣ ಮಾಡ್ತಾ ಇದ್ದಾರೆ ಯತ್ನಾಳ್. ಯತ್ನಾಳ್ ಹೋದಲ್ಲಿ ಬಂದಲ್ಲಿ ಜನ ಸೇರ್ತಾ ಇದ್ದಾರೆ, ಯತ್ನಾಳ್ಗೆ ಜೈಕಾರ ಹಾಕ್ತಾ ಇದ್ದಾರೆ. ಹಾಗಾದ್ರೆ ರಾಜ್ಯದಲ್ಲಿ ಯಡಿಯೂರಪ್ಪ ಮತ್ತು ಯತ್ನಾಳ್ ಇಬ್ರು ಒಂದಾಗ್ತಾರಾ? ಒಂದಾದ್ರೆ ಮಾತ್ರ ಬಿಜೆಪಿಗೆ ಭವಿಷ್ಯನಾ? ಯಡಿಯೂರಪ್ಪ ಅಂದುಕೊಂಡಂತೆ ಮಗನ ಪಟ್ಟಾಭಿಷೇಕ ಮಾಡಬೇಕು ಅಂದ್ರೆ ಯತ್ನಾಳ್ ಸಪೋರ್ಟ್ ಬೇಕೇ ಬೇಕು ಅನ್ನುವಂಥ ವಾತಾವರಣ ನಿರ್ಮಾಣ ಆಗ್ತಾ ಇದೆ. ಇಂತಹ ವಾತಾವರಣದಲ್ಲಿ ಯಡಿಯೂರಪ್ಪ ಯಾವ ರೀತಿ ಸ್ಟೆಪ್ ಅನ್ನು ತೆಗೆದುಕೊಳ್ತಾರೆ? ಹೌದು ವೀಕ್ಷಕರೇ, ಮದ್ದೂರಿನಲ್ಲಿ ನಡೆದಂತಹ ಕೋಮು ದಳ್ಳೂರಿಯ ಗಲಾಟೆಯ ನಂತರ ಬಂದಂತ ಯತ್ನಾಳ್, ಮದ್ದೂರಿನಲ್ಲಿ ಬಿಜೆಪಿಯೇ ಇಲ್ಲ, ಬಿಜೆಪಿಯ ಸಂಘಟನೆ ಇಲ್ಲ, ಬಿಜೆಪಿಯಿಂದ ಒಂದು ಬಾರಿಯೂ ಅಲ್ಲಿ MLA ಆಯ್ಕೆಯಾಗಿಲ್ಲ. ಅಂತಹ ಮದ್ದೂರಿನಲ್ಲಿ ಯತ್ನಾಳ್ ಬಂದಾಗ ಸೇರಿರುವ ಜನಸ್ತೋಮ, ಯತ್ನಾಳ್ ಪರವಾಗಿ ಬಂದಿರುವಂತಹ ಜೈಕಾರಗಳು ಬಿಜೆಪಿಗೆ ಎಲ್ಲೋ ಒಂದು ಕಡೆ ಭಯವನ್ನ ಹುಟ್ಟು ಹಾಕಿದಂತೂ ಸುಳ್ಳಲ್ಲ. ಯತ್ನಾಳ್ ಅವರು ದೂರ ಹೋದಷ್ಟು ಹೋದಷ್ಟು ಬಿಜೆಪಿಯಿಂದ ಕಾರ್ಯಕರ್ತರು ವಿಮುಖರಾಗ್ತಿದ್ದಾರೆ ಅನ್ನುವಂಥ ವಾತಾವರಣ ನಿರ್ಮಾಣ ಆಗ್ತಿದೆ ರಾಜ್ಯದಲ್ಲಿ. ಯತ್ನಾಳ್ ಹೋದಲ್ಲಿ ಮೊನ್ನೆ ಬೆಳಗಾವಿಯಲ್ಲಿ ಏನಾಯ್ತು, ಹುಕ್ಕೇರಿಯಲ್ಲಿ ಏನಾಯ್ತು? ಹುಕ್ಕೇರಿಯಲ್ಲಿ ಯತ್ನಾಳ್ ಪರ ಅಲೆಯನ್ನ ಕಂಡು ಜಗದೀಶ್ ಶೆಟ್ಟರ್ ಕೂಡ ಮೌನಕ್ಕೆ ಜಾರಿದ್ರು. ಜಗದೀಶ್ ಶೆಟ್ಟರು ಕೂಡ ಒಂದು ಕ್ಷಣ ದಿಗಿಲು ಉಂಟಾಯ್ತು ಅಂತ. ಯಾವಾಗ ಒಂದು ಕ್ಷಣ ಯಡಿಯೂರಪ್ಪನವರು ಹೋದಲ್ಲಿ ಬಂದಲ್ಲಿ ಜೈಕಾರಗಳು ಬರ್ತಿತ್ತಲ್ಲ ಬಿಜೆಪಿ ಕಾರ್ಯಕರ್ತರದು, ಅದೇ ರೀತಿ ಈಗ ಯತ್ನಾಳ್ ಹೋದಲ್ಲಿ ಬಂದಲ್ಲಿ ಬರ್ತಾ ಇದ್ದಾವೆ. ಯತ್ನಾಳ್ಗೆ ಅಷ್ಟು ಜನ ಬೆಂಬಲ ವ್ಯಕ್ತವಾಗ್ತಾ ಇದೆ. ಯತ್ನಾಳ್ ಪರವಾಗಿ ಕಾರ್ಯಕರ್ತರ ಅಲೆ ತಯಾರಾಗ್ತಾ ಇದೆ. ಒಂದು ಸದೃಢವಾದಂತ ಸಂಘಟನೆಯ ಪಡೆ ಯತ್ನಾಳ್ ಪರವಾಗಿ ಕೆಲಸ ಮಾಡ್ಲಿಕ್ಕೆ ತಯಾರಾಗ್ತಾ ಇದೆ. ಹಾಗಾದ್ರೆ ರಾಜ್ಯದಲ್ಲಿ ಮುಂದಿನ ದಿನಗಳು ಬಿಜೆಪಿಯಲ್ಲಿ ಎಷ್ಟು ರೋಚಕವಾಗ್ತವೆ ಅಂದ್ರೆ, ಬಿಜೆಪಿ ಯಡಿಯೂರಪ್ಪನ ಬಿಟ್ರು ಅಧಿಕಾರಕ್ಕೆ ಬರಲ್ಲ, ಅದೇ ರೀತಿ ಯತ್ನಾಳ್ ಅವ್ರನ್ನ ಬಿಟ್ರು ಅಧಿಕಾರಕ್ಕೆ ಬರಲ್ಲ ಅನ್ನುವಂತಹ ಒಂದು ವಾತಾವರಣ ನಿರ್ಮಾಣ ಆಗ್ತಾ ಇದೆ. ಇಂತಹ ವಾತಾವರಣವನ್ನ ಸೃಷ್ಟಿ ಮಾಡಿದ್ದು ಸ್ವತಃ ಯತ್ನಾಳ್. ಯತ್ನಾಳ್ ಅವರು ಯಡಿಯೂರಪ್ಪನವರಿಗೆ ಏನ್ ಬೇಕದ್ನೆಲ್ಲ ಬೈದಿದ್ರು. ಯಡಿಯೂರಪ್ಪನವರ ಮಗನಿಗೆ ಏನ್ ಬೇಕದ್ನೆಲ್ಲ ಬೈದಿದ್ರು. ಯಡಿಯೂರಪ್ಪನವರ ವಿರುದ್ಧ ಯತ್ನಾಳ್ ಅತ್ಯಂತ ಕಟು ಶಬ್ದಗಳಲ್ಲಿ ಟೀಕಿಸಿದ್ರು ಅಂತ. ಇಂತಹ ಎಲ್ಲವನ್ನ ಸಹಿಸಿಕೊಳ್ಳದ ಯಡಿಯೂರಪ್ಪ ಪಕ್ಷದಿಂದ ಯತ್ನಾಳ್ ಅವ್ರನ್ನ ಹೊರ ಹಾಕುವಂತೆ, ಅಂದ್ರೆ ಪಕ್ಷದಿಂದ ಯತ್ನಾಳ್ ಅವ್ರನ್ನ ಉಚ್ಚಾಟನೆ ಮಾಡುವಂತಹ ಕೆಲವೊಂದು ರಾಜಕೀಯ ಪಟ್ಟುಗಳನ್ನ ಬಳಸಿ ಯತ್ನಾಳ್ ಅವ್ರನ್ನ ಬಿಜೆಪಿಯಿಂದ ಹೊರ ಹಾಕಿಸುವಲ್ಲಿ ಯಶಸ್ವಿಯಾಗಿದ್ರು. ಆದ್ರೆ ಇದೇ ತೀರ್ಮಾನ ಯಡಿಯೂರಪ್ಪನವ್ರಿಗೆ ಮುಳುವಾಗುತ್ತಾ ಅಂತ, ರಾಜ್ಯ ಬಿಜೆಪಿಗೆ ಯತ್ನಾಳ್ ಅವ್ರನ್ನ ಹೊರಗೆ ಹಾಕಿದ ಮೇಲೆ ಈಗ ಪಾಠ ಕಲಿತಾ ಇದೆಯಾ ಅಂತ. ಯಾಕಂದ್ರೆ ಯತ್ನಾಳ್ ಅವ್ರನ್ನ ಹೊರಗಿಟ್ಟ ಮೇಲೆ ರಾಜ್ಯ ಬಿಜೆಪಿ ಅಧೋಗತಿಗೆ ಇಳಿತಾ ಇದೆ. ಯಾವುದಕ್ಕೂ ಒಂದು ಸ್ಪಷ್ಟವಾದಂಥ ನಿರ್ಧಾರಗಳಿಲ್ಲ, ಸ್ಪಷ್ಟವಾದಂಥ ಸ್ಟೆಪ್ಗಳನ್ನು ತೆಗೆದುಕೊಳ್ತಾ ಇಲ್ಲ. ಒಂದು ಮೆಚುರಿಟಿ ಅಂತ ಏನ್ ಅಂತಾರಲ್ಲ, ಮೆಚೂರ್ಡ್ ಆದಂಥ ಪಾಲಿಟಿಕ್ಸ್ ಬರ್ತಾ ಇಲ್ಲ ಬಿಜೆಪಿಯಿಂದ ರಾಜ್ಯದಲ್ಲಿ ಅಂತ. ಮನೆಯೊಂದು ಮೂರು ಬಾಗಿಲು ಹೋಗಿ ಮನೆಯೊಂದು ಊರು ಬಾಗಿಲು ಅನ್ನೋ ಥರ ಆಗ್ಬಿಟ್ಟಿದೆ ಬಿಜೆಪಿ. ಯಾಕಂದ್ರೆ ಒಂದು ಕಡೆ ಅಶೋಕ್ ತಮ್ಮದೇ ಆದಂಥ ತೀರ್ಮಾನಗಳನ್ನು ತೆಗೆದುಕೊಳ್ತಾರೆ, ಮತ್ತೊಂದು ಕಡೆ BY Vijayendra ಧರ್ಮಸ್ಥಳದ ವಿಚಾರದಲ್ಲೂ ಬಿಜೆಪಿಯ ಒಂದು ಏನಂದ್ರೆ ಒಂದು ಬಾಲಿಶತನದ ವರ್ತನೆ, ಬಾಲಿಶತನದ ನಿರ್ಧಾರ. ಒಂದು ಕಡೆ ವೀರೇಂದ್ರ ಹೆಗ್ಡೆ ಅವ್ರಿಗೆ ಸಪೋರ್ಟ್ ಮಾಡಿ, ಮತ್ತೊಂದು ಕಡೆ ಸೌಜನ್ಯ ಅವ್ರ ಮನೆಗೆ ಹೋಗಿ ಸೌಜನ್ಯ ಆತ್ಮಕ್ಕೆ ನ್ಯಾಯ ಬೇಕು, ಸೌಜನ್ಯ ಸಾವಿಗೆ ನ್ಯಾಯ ಬೇಕು ಅಂತ ಕೇಳ್ತಾರೆ. ಈ ದ್ವಂದ್ವಗಳು ಬಿಜೆಪಿಯಲ್ಲಿ ಜಾಸ್ತಿ ಆಗಿರೋ ಸಮಯದಲ್ಲಿ ಒಂದು ಸ್ಪಷ್ಟವಾದಂಥ ಸಿದ್ಧಾಂತ, ಬದ್ಧತೆ, ಗುರಿ ಬಿಜೆಪಿಯಲ್ಲಿ ಕಾಣದ ಇದ್ದಂಥ ಸಮಯದಲ್ಲಿ ಕಾರ್ಯಕರ್ತರು ಭರವಸೆಯನ್ನ ಬಿಜೆಪಿ ಮೇಲೆ ಕಳೆದುಕೊಂಡ್ರ, ಬಿಜೆಪಿಯ ಮೇಲೆ ಇರುವಂಥ ನಂಬಿಕೆಯನ್ನ ಕಾರ್ಯಕರ್ತರು ಕಳೆದುಕೊಂಡ್ರ ಅಂತ. ಹೈಕಮಾಂಡ್ ಮಟ್ಟದಲ್ಲಿ, ಕೇಂದ್ರ ಮಟ್ಟದಲ್ಲಿ ಪಾರ್ಲಿಮೆಂಟ್ ಎಲೆಕ್ಷನ್ಗೆ, ಸಂಸತ್ ಎಲೆಕ್ಷನ್ಗೆ ಓಕೆ ಬಿಜೆಪಿಗೆ ಓಟ್ ಹಾಕೋಣ. ಆದ್ರೆ ರಾಜ್ಯದ ವಿಚಾರಕ್ಕೆ ಅಂತ ಬಂದಾಗ ಯಾರಿದ್ದಾರೆ, ಸದೃಢ ನಾಯಕತ್ವ ಯಾರ್ದಿದೆ? ಇಲ್ಲಿ ಯಡಿಯೂರಪ್ಪನವ್ರನ್ನ ಬಿಟ್ಟರೆ ಯತ್ನಾಳ್ ಅನ್ನುವಂಥ ತೀರ್ಮಾನಕ್ಕೆ ರಾಜ್ಯದ ಕಾರ್ಯಕರ್ತರು, ಬಿಜೆಪಿ ನಾಯಕರು ಬಂದಂಗಿದೆ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಮೊನ್ನೆ ರಮೇಶ್ ಕತ್ತಿ ಬೆಳಗಾವಿಯಲ್ಲಿ ಹೇಳ್ತಾರೆ, ಯತ್ನಾಳ್ ಅವರು ಬಿಜೆಪಿಗೆ ಬಂದ್ರಷ್ಟೇ ಬಿಜೆಪಿಗೆ ಉಳಗಾಲ, ಯತ್ನಾಳ್ ಅವರ ಜನಪ್ರಿಯತೆ ಅಷ್ಟಿದೆ ಈ ಭಾಗದಲ್ಲಿ, ಯತ್ನಾಳ್ ಬರಲೇಬೇಕು ಬಿಜೆಪಿಗೆ ಅಂತ ಬಹಿರಂಗವಾಗಿ ಹೇಳ್ತಾರೆ. ಹಾಗಾದ್ರೆ ಯತ್ನಾಳ್ ಮತ್ತೆ ಯಡಿಯೂರಪ್ಪನವರು ಈಗೇನು ಎಣ್ಣೆ ಶೀಗೆಕಾಯಿ ತರ ಏನಿದಾರಲ್ಲ, ಇವರಿಬ್ರು ಏನಾದ್ರೂ ಎಣ್ಣೆ ಉಪ್ಪಿನಕಾಯಿ ತರ ಆಗೋ ಸಾಧ್ಯತೆ ಬಿಜೆಪಿಯಲ್ಲಿ ಇದೆಯಾ? ಈ ಕೆಲಸ ಮಾಡೋರು ಯಾರು ಅಂತ.
ಇವರಿಬ್ಬರ ಮಧ್ಯದಲ್ಲಿ ಇರುವ ಬಿರುಕನ್ನ ಮುಚ್ಚಿಸಿ ಇವರಿಬ್ಬರ ಮಧ್ಯದಲ್ಲಿ ಒಂದು ಸೌಹಾರ್ದಯುತ ವಾತಾವರಣವನ್ನ ಮಾಡುವಂತ ನಾಯಕರು ಬಿಜೆಪಿಗೆ ಬೇಕಾಗಿದ್ದಾರೆ. ಒಟ್ಟಿನಲ್ಲಿ ಯಡಿಯೂರಪ್ಪನವರು ನಾನು ಹೇಳ್ದಂಗೆ ಆಗ್ಬೇಕು, ನಾನು ಹೇಳ್ದಂಗೆ ನಡಿಬೇಕು ಅಂತ ಏನಾದ್ರೂ ಇನ್ ಮುಂದೆ ಅಂದ್ಕೊಂಡ್ರೆ ರಾಜ್ಯದ ಜನ ಅದಕ್ಕೆ ಸೊಪ್ಪು ಹಾಕಲ್ಲ ಅನ್ನೋದು ಈ ಎಲ್ಲ ಘಟನೆಗಳಿಂದ ವ್ಯಕ್ತವಾಗ್ತಾ ಇದ್ದಾವೆ. ಈ ನಿಟ್ಟಿನಲ್ಲಿ ಬಿಜೆಪಿ 2028ರ ಚುನಾವಣೆಯ ಹೊತ್ತಿಗೆ ಯಾವ ರೀತಿಯ ಅಜೆಂಡಾ ಇಟ್ಕೊಂಡು ಬರುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಇದಾಗಿತ್ತು ಇವತ್ತಿನ ಎಕ್ಸ್ಪೋಸ್ಡ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.
ಆಂಜನೇಯನ್ಗೆ ಜಯ ಅಂದು ಬಿಡಿ, ಆಂಜನೇಯನ್ಗೆ ಜಯ ಅಂದು ಬಿಡಿ, ದೇವ್ರವನೇ ನೀ ಕಾರ್ಡು ಹೊಡಿ. ಯಕ್ಕ ರಾಜ ರಾಣಿ ನನ್ನ ಕೈಯೊಳಗೆ, ಇಡೀ ಮಣ್ಣು ನಿನ್ನ ಬಾಯೊಳಗೆ.